ಒಂದು ಕೊಡ್ಲಿ ತಗೊಂಡು ಒಂದು ಬಡಿಗೆ ತಗೊಂಡು ಇಲ್ಲ ಕಿವ್ರ ಹೆಂಗ್ ಬರ್ತಾರ. ಯಾಕ ಅದ ಆಗ ಅದ ಕಾಲನ ಈಗ ಐತಿ, ಹೌದಿಲ್ಲ?
ಹಾ ಹಾ
ನೀ ಮಾಡಿದ್ದ ನೀನ ಉಣ್ಬೇಕು. ಯಾಕಂದಾರು ಅವ್ರ ಖರೇ ಮಾಡ್ಯಾರನ ಇನ್ನು ಈ ಕಲಿಯುಗದೊಳಗೆ ನಡಿಬೇಕಾಗೈತಿ ಮೂರಮ್ಮ.
ಹೌದೌದ್ರಿ.
ಏನು ಇವ್ರ ಆಯ್ ಮಾಡ್ಯಾಳ ಮೂರಮ್ಮ?
ಏನಿಲ್ಲ.
ಅದ ಹಸೇನಿ ಹುಸೇನಿದ ಆ ಕತಿ ದೊಡ್ಡದೈತಿ.
ಆ ಕತಿ ಲಗುನ.
ಅಟ್ಟ ಶಾರ್ಟ್ ಕಟ್ ನಿಮಗೆ ಹೇಳತ್ತೈತಿ, ಇಟ್ರ ಮ್ಯಾಗ ತಿಳ್ಕೊರಿ.
ಹಾ ಹಾ
ಎಪ್ಪತ್ತೇಳು ಸವಾಲು ಕೇಳ್ಯಾರನಂದ್ರ ಅದ್ರ ಒಳಗ ನಮಗ ತಿಳಿದಷ್ಟ ಮುಟ್ಲಾತ್ತಿದೀವು. ನಿಮ್ಮದೊಂದು ತಾಸು ಕತಿ ತೆಗದಿವು ಅಂದ್ರ ಅದು ಮತ್ತೆ ಅಲ್ಲೇ ಉಳಿತೈತಿ.
ಹಾ ಹಾ ಬರ್ರಿ ಮ್ಯಾಗಿಲ್ಲ ಮ್ಯಾಗ ಮುಂದೆ ಬರ್ರಿ. ಹಾ
ಉದ್ದ ಯಾಕೆ ಮಾಡ್ಯಾರು? ಇಲ್ಲಿ ಗುಂಡೈತಿ, ಅಲ್ಲಿ ಉದ್ದೈತಿ, ಹೌದಿಲ್ಲ?
ಹಾ ಹಾ ಹೌದ್ರಿ.
ಮತ್ತ ಅಲ್ಲಿ ಸ್ಮಶಾನದಾಗ ಆಗಲಿ ಇಲ್ಲಿ ಆಗಲಿ ಬಾರಿ ಕಂಟಿ ಇಲ್ಲಿ ಹಸ್ತಿರಲ್ಲ, ಬಾರಿ ಎಪ್ಪತ್ತೇಳು ಸವಾಲದೊಳಗೆ ಬಾರಿ ಕಂಟಿದು ಬಂದೈತಿ.
ಹಾ ಹಾ ಕೇಳ್ಯಾರ್ಲಿ ಅವರು ಭಾರಿ ಕಂಟಿ ಹಾಕಿರ್ತಾರ. ಹಾ ಬಂದದ.
ನೀವು ಎಲ್ಲಾರು ಕೇಳಿರಿ, ಬಾರಿ ಕಂಟಿನ ಯಾಕೆ ಹಚ್ಚಬೇಕಾಗೈತಿ?
ಹೌದ್ರಿ. ಹಾ ಯಾ
ಇಸ್ಲಾಂ ಧರ್ಮದವ್ರು ಯಾರೋ ಇರ್ಲಿ, ಸಣ್ಣವ್ರು ಇರ್ಲಿ, ದೊಡ್ಡವ್ರು ಇರ್ಲಿ, ವಯಸ್ಸಾದವ್ರು ಇರ್ಲಿ, ವಯಸ್ಸಿನವರು ಇರ್ಲಿ, ತೀರ್ಕೊಂಡ್ರಂದ್ರ ಬಾರಿ ಕಂಟಿನ ಹೊಡೆದು ಬರ್ತಾರ.
ಹಾ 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 ಹೌದ್.
ಅದನ್ನ ಯಾಕೆ ಹೊಡಿಬೇಕಾಗೈತಿ ಅಂದ್ರ ತಮ್ಮ, ಇದೇ ಮೈಬೂ ಸುಬಾನಿ ಕತಿ ತೆಗದ್ರ ಅಲ್ಲಿ ಬ್ಯಾರೆ ಐತಿ.
ಹಾ ಯಾಕ? ಹಾ ಹಾ
ಆ ಮೈಬೂ ಸುಬಾನಿ ಕತಿ ಒಳಗ ಅಲ್ಲಿ ಮೈಬೂ ಸುಬಾನಿ ತಾಯಿ ಏನ್ ಮಾಡಿದ್ರ ಅಂದ್ರ, ಹಸೇನಿ ಇಲ್ಲಿ ಇವ ಮೈಬೂ ಸುಬಾನಿ ಹೊಟ್ಯಾಗಿದ್ದ.
ಹಾ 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 ಹಾ
ಹೊಟ್ಯಾಗಿದ್ದ ಕ್ಷಣಕ್ಕ ಆಕಿದು ಭಾರಿ ಹಣ್ಣು ತಿನ್ನುವ ಆಸೆ ಆಗಿತ್ತು.
ಹೌದೌದ್ರಿ.
ಒಬ್ರು ಗೋಣ್ ಹಿಂಗ್ ಮಾಡ್ಲತ್ತೀರಿ, ಒಬ್ರು ಹಿಂಗ್ ಮಾಡ್ಲತ್ತೀರಿ, ನನಗೆ ಹೆಂಗ್ ಹೇಳ್ಬೇಕು ನನಗ್ ತಿಳಿವತ್ತು. ಶಾರ್ಟ್ ಕಟ್ದಾಗ ಹೇಳತ್ತೇನೆ ಅಪ್ಪ, ದೊಡ್ಡ ನೀ ಹೇಳಂದ್ರೂ ಹೇಳುದಿಲ್ಲ ನಾ.
ಅದ ಶಾಟ.
ಮೂರ್ ಮಾತ್ನಾಗ ಹೇಳ್ತನು, ಎರಡು ಮಾತ್ನಾಗ ಹೇಳ್ತನು, ನಾಲ್ಕು ಮಾತ್ನಾಗ ಹೇಳ್ತನು, ಬ್ಯಾಡ ಅಂದಂದ್ರ ಅದು ಮಾತಿಲ್ಲ. ಹೆಂಗತಿ?
ಹಾ ಹಾ
ಅವಾಗ ಅಲ್ಲಿ ಜಲಸಾಲಿ
ಏನಾತು?
ಜಲಸಾಲಿ ಅವ್ರ ತಾಯಿ ಅವನು ಹೊಟ್ಲಿದ್ಳು, ಆಕಿ ಹಣ್ಣು ತಿಲ್ಲಕ್ ಹೋಗಿದ್ಳು. ಅಲ್ಲಿ ಒಂದ ಬಾರಿ ಗಿಡದೊಳಗ ಮಿಡಿನಾಗರ ಹಾವು ಆಕಿ ಕಚ್ಚುದಿತ್ತು, ಬಂದು ಕೂತಿತ್ತು ಅಲ್ಲಿ.
ಅವಾಗ ಏನಾತ್ರಿ?
ಇದು ಎಡ್ಡು ಗೊತ್ತಿಲ್ಲದ ಹೆಣ್ಣ.
ಹಾ ಹಾ
ಯಾಕಂದ್ರ ಹೆಣ್ಮಕ್ಳ ಬುದ್ಧಿ ಏನೇನೋ ಅತ್ತಾರೋ ಅದನ್ನ ನಾವು ಅನ್ನಬಾರ್ದು. ಅವಾಗ ಈಕೆ ಏನ್ ಮಾಡ್ಲು,
ಏನ್ ಮಾಡ್ರು?
ಕಣ್ಣಿಗೆ ಕಾಣುವಂತದ ಸುಂದರವಾದ ಹಣ್ಣ ನೆಲಕ್ಕೂ ಹಂಗ ಒಂದ ಹಣ್ಣು ಇತ್ತು, ಒಂದ
ಹಾ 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 ಏನಾತ ಅವಾಗ?
ನಿಂತ್ಕೊಂಡು ನೋಡಿ ಇದನ್ನ ತಿನ್ಬೇಕನ್ನೋ ಆಸೆ ಆತಕಿದು.
ಹೌದೌದ್ರಿ. ಅವಾಗ
ಅದಕ್ಕ ಕೈ ಹಾಕಲಾತ್ಳು.
ಹಾ
ಹಾವ ಬಾಯಿ ತೆರೆದು ಬಟ್ಟ ಕಚ್ಚಬೇಕಂತ ಅದಕ್ಕೆ ಕೂತಿತ್ತು.
ಅವಾಗ
ಹೊಟ್ಯಾಗಿನ ಮೈಬೂ ಸುಬಾನಿ
ಏನ್ ಮಾಡ್ತಾನ ಮೈಬೂ ಸುಬಾನಿ?
ಗಿಡದಾನ ಹಾವಿಗೆ ನೆದರು ಇಟ್ಟಿದ್ದ ಅವ ಗಿಡದಾಗಿನ ಹಾವಿಗೆ.
ಹೌದೌದ್ರಿ. ಅವಾಗ
ಇನ್ನ ತಾಯಿ ಸಾಯ್ತಾಳ, ನಾ ಹೆಂಗ ಮಾಡ್ಲಿ?
ಹಾ ಹಾ.
ಗಾಬರಾಸಿ ಏನ್ ಮಾಡಿದ?
ಹಾ.
ತಾಯಿ ಕಳ್ಳ ಚೂಟಿ ಬಿಟ್ಟ.
ಈಚೆ ಕಡೆ ಹೇಳತ್ತದ್ರಿ ಈಗ ನಿಂದು.
ನಾ ನಿನಗೆ ಹೇಳತ್ತಿಲ್ಲ, ಪಿಚ್ಚಿಗಡೆ ಹೇಳತ್ತಿ.
ನಿಂದ ಹಸೆನ ವಿಷಯ ನಿನಕ ಮುಗೀತಲ್ಲ.
ಏ.